ಕನ್ನಡದಲ್ಲಿ ಕನ್ನಡ ನಾಮಫಲಕಗಳನ್ನು ಅಳವಡಿಸಲು ಇಂದು ತುಮಕೂರು ಜಿಲ್ಲೆಯ ಕರುನಾಡ ವಿಜಯ ಸೇನೆ ಸಂಘಟನೆಯ ವತಿಯಿಂದ ಪಾಲಿಕೆ ಆಯುಕ್ತರಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ತುಮಕೂರು ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದಂತಹ ಅರುಣ್ ಕೃಷ್ಣಯ್ಯರವರೊಂದಿಗೆ ಒಂದು ಚರ್ಚಿಸೋಣ.
ಬೇಕೇ ಬೇಕು, ಕನ್ನಡ ಬೇಕು, ಬೇಕೇ ಬೇಕು, ಕನ್ನಡ ಬೇಕು. ನಾಮಫಲಕವನ್ನು ಅನುಷ್ಠಾನಗೊಳಿಸಲು ಅಧಿಕಾರಿಗಳಿಗೆ ಹೇಳು ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಪ್ರಾಣ ಕೊಟ್ಟೆವು, ಪ್ರಾಣ ಕೊಟ್ಟೆವು, ಬೇಕೇ ಬೇಕು, ಬೇಕೇ ಬೇಕು.
ಕರುನಾಡ ವಿಜಯ ಸೇನೆ ತುಮಕೂರು ಜಿಲ್ಲೆ ವತಿಯಿಂದ ತುಮಕೂರು ಮಹಾನಗರ ಪಾಲಿಕೆಯ ಒಳಪಟ್ಟಂತಹ ಎಲ್ಲ ಅಂಗಡಿ ಮುಗ್ಗಟ್ಟುಗಳಲ್ಲಿ ಕಾನೂನನ್ನು ಉಲ್ಲಂಘನೆ ಮಾಡಿ ಕನ್ನಡ ನಾಮಫಲಕವನ್ನು ಹಾಕದೆ ಬರೀ ಆಂಗ್ಲ ಭಾಷೆಯನ್ನು ಬಳಸಿರುವಂತಹ ವ್ಯಕ್ತಿಗಳ ವಿರುದ್ಧ ದೂರನ್ನು ಕೊಟ್ಟು ಅಂತಹ ಮಳಿಗೆಗಳನ್ನು ಅನುಮತಿಯನ್ನು ಮತ್ತು ಲೈಸೆನ್ಸನ್ನು ರದ್ದು ಮಾಡಬೇಕು ಅಂತ ಹೇಳಿ ನಾವು ಮಹಾನಗರ ಪಾಲಿಕೆ ಉಪಾಯುಕ್ತರಿಗೆ ಮನವಿ ಕೊಟ್ಟಿದ್ದೇವೆ. ನಮ್ಮ ಸಂಘಟನೆ ವತಿಯಿಂದ ಇದು ಮೊದಲನೇ ಹೆಜ್ಜೆ ಅಲ್ಲ, ಈ ಹಿಂದೆ ಕೂಡ ಹೋರಾಟ ನಡೆಸಿದ್ದೇವೆ. ಆಗಲೂ ಸಹ ಮಹಾನಗರ ಪಾಲಿಕೆಯ ಅಧಿಕಾರಿಗಳು ಭರವಸೆ ಕೊಟ್ಟಿದ್ರು, ನಾವು ಮಾಡ್ತೀವಿ ಅಂತ ಹೇಳಿ. ಆದರೂ ಒಂದು ವರ್ಷ ಆದರೂ ಇನ್ನೂ ಮಾಡಿಲ್ಲ. ಇನ್ನು ಮುಂದೆ 15 ದಿವಸ ಸಮಯ ಕಾಲಾವಕಾಶ ತಗೊಂಡಿದ್ದಾರೆ. ಆ 15 ದಿವಸದಲ್ಲೂ ಸಹ ಇವರು ಮಾಡಲಿಲ್ಲ ಅಂತಂದ್ರೆ ನಮ್ಮ ಸಂಘಟನೆಯ ವತಿಯಿಂದ ಉಗ್ರವಾದಂಥ ಹೋರಾಟವನ್ನು ಮಾಡೇ ಮಾಡ್ತೀವಿ. ನಾವೇ ಅಂಗಡಿ ಮುಗ್ಗಟ್ಟುಗಳ ಬಳಿ ಹೋಗಿ ಅಂಗಡಿ ಬೋರ್ಡ್ಗಳನ್ನ ಕಿತ್ತಾಕುವಂಥ ಕೆಲಸ ನಾವು ಮಾಡ್ತೀವಿ. ಅಧಿಕಾರಿಗಳು ಸಮಯ ಕೇಳಿದ್ರೆ ನೋಡುವಂಥ ಕಾಲಾವಕಾಶ ಕೊಟ್ಟಿದ್ದೀವಿ. ತದನಂತರ ಅವ್ರು ಏನು ಮಾಡ್ತಾರೆ ಅಂತ ನಾವು ಕಾದು ನೋಡುವಂಥ.
ಎಷ್ಟು ದಿವಸಗಳ ಗಡುವು ನೀಡಿದ್ದೀರಾ?
15 ದಿವಸ ಗಡುವು.
ನಿಮ್ಮ ಹೋರಾಟ ಅಧಿಕಾರಿಗಳ ವಿರುದ್ಧನ ಇಲ್ಲ ಅಂಗಡಿ ಮಾಲೀಕರ ವಿರುದ್ಧ?
ಇಬ್ಬರ ವಿರುದ್ಧ. ಕನ್ನಡ ದ್ರೋಹಿ ಕೆಲಸ ಯಾರು ಮಾಡಿದ್ರು, ಕನ್ನಡ ದ್ರೋಹಿಗಳ ವಿರುದ್ಧ. ಕನ್ನಡ ದ್ರೋಹಿಗಳ ವಿರುದ್ಧ ಕೆಲಸ ಇದ್ದೇ ಇರುತ್ತೆ.
ನೀವು ಮುಂದೆ ಈ ಹೋರಾಟ ಉಗ್ರ ಹೋರಾಟ ಏನಾದ್ರು ತಗೊಳ್ಳೋ ಮುನ್ಸೂಚನೆ ಇದೆಯಾ?
ಅದು ಮುನ್ಸೂಚನೆ ಅಂತಲ್ಲ, ಉಗ್ರ ಹೋರಾಟ ಅಂತ ನಾವು ರೆಡಿಯಾಗಿದ್ದೀವಿ. ನಾವು ರೆಡಿಯಾಗಿ ಇವ್ರು ಮಾಡಲ್ಲ ಅಂತ ಗೊತ್ತಿದೆ, ಆದರೂ ಅಧಿಕಾರಿಗಳ ಮಾತಿಗೆ ಬೆಲೆ ಕೊಡಬೇಕು. ಅದಕ್ಕೋಸ್ಕರ ಒಂದು ಅವಕಾಶ ಕೊಟ್ಟಿದ್ದೀವಿ. ಇವ್ರು ಮಾಡಲ್ಲ, ನಾವು ಹೋರಾಟ ಮಾಡೋಂಥ ಅವಶ್ಯಕತೆ ಇದೆ. ಕನ್ನಡನ ಉಳಿಸ್ಕೊಬೇಕು, ಹೋರಾಟ ಮಾಡಿ ಉಳಿಸ್ಕೊಬೇಕು ಅನ್ನೋ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಾವು ಮಾಡ್ತೀವಿ.
Thank you.